ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದ ನೋಡ್ರಿ. ಇದು ಮದುವೆ ದಿವ್ಸದ ವ್ಲಾಗ್ ರೀ. ಇಲ್ಲಿ ಮುಂಜಾನೆ ಗುಳದಾಳಿ ಅಂತಾರೆ ನೋಡ್ರಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ರೀ ನನಗೆ. ಗುಳದಾಳಿ ಒಂದೊಂದು ಕಡೆ ಮಾಂಗಲ್ಯ ಚೈನ್ ಅದು ಅಂತಾರೆ ರೀ. ಗುಳದಾಳಿ ಪೊಣ್ಸತ್ತಾರೆ ರೀ. ಈಗ ಒಂದು ಸೈಡ್ ಹುಡುಗ, ಒಂದು ಸೈಡ್ ಹುಡುಗಿ ಪೊಣಸ್ಬೇಕು ರೀ. ಹಿಂಗಾಗಿ ಅವಾಗ ಗುಂಡ ಅರಗಿಲ್ಲದವ್ರಿ ಅವು. ಅರಗಿನ ಗುಂಡ ಆದ್ರೆ ಹೋಲ್ ಸೀದಾ ಇರ್ತೈತಿ, ಸೇರ್ತಾವೆ. ಇವು ಅರಗಿಲ್ದನ ಒಳಗೆಲ್ಲ ಖಾಲಿನೇ ಇರ್ತಾವೆ ರೀ ಅವು. ಹೋಲಿನ ಎರಡು ಕಡೆ ಹೋಲ, ನಡುವೆ ಎಲ್ಲ ಒಳಗೆ ರೌಂಡ್ ಹಿಂಗೆ ಕುಲಾನ ಇರ್ತೈತೆ ರೀ ಅದು. ಹಿಂಗಾಗಿ ದಾರ ಸೇರಂಗಿಲ್ಲ ರೀ ಅದು ಇಲ್ಲಿದ ಅಲ್ಲಿ ಈಚೆ ಕಡೆ. ಇಲ್ಲಿ ನಡು ಗ್ಯಾಪ್ ಇರ್ತೈತನ ನಡು ಕೂತ್ ಬಿಡ್ತೈತೆ ರೀ ಅದು. ಹಿಂಗಾಗಿ ಭಾಳ ಗುದ್ದಾಡ್ಸಕತ್ತೇವೆ ರೀ ಅವು, ಸೇರವಲ್ವು ರೀ ಅವು ಗುಂಡ. ಕಡೆಗೂ ಹುಡುಗನ ಒಂದು ಎರಡು ಮೂರು ಸೇರಿಸಿದ ಕರೆ ಹುಡುಗಿಗೆ ಅನ್ಕ ಒಂದು ಆಗಲಿಲ್ಲ ರೀ ಅವು, ಸೇರಲಿಲ್ಲ. ಹಿಂಗಾಗಿ ಆಮ್ಯಾಗ ಮತ್ತೆ ಸೈಡ್ ಕೂತಾರದು ಇಸ್ಕೊಂಡು ಸೇರಿಸ್ರಿ. ಮತ್ತು ಮುಹೂರ್ತ ಬೇರೆ ಟೈಮ್ ಆಗಿತ್ತು ರೀ. ಒಂಬತ್ತು ಹತ್ತು ಗಂಟೆ ಒಳಗೇನೋ ಒಂಬತ್ತುವರೆಗೇನೋ ಇದ್ದು ರೀ ಅವು ಜಗಲಿ ಮ್ಯಾಗಿನ ಅಕ್ಕಿ ಕಾಳು. ದೇವ್ರ ಮನೆ ಮುಂದೆ ಅಕ್ಕಿ ಕಾಳು ಒಗಿತಾರಲ್ಲ ಒಳಗಿನೂ ಅವ ಹತ್ತರೊಳಗಾಗೇನೋ ಇದ್ದು ರೀ ಅವು, ಒಂಬತ್ತುವರೆಗೆ ಅದು. ಹಿಂಗಾಗಿ ಅವಸರ ಮಾಡತ್ತಿದ್ರು, ಇಲ್ಲೇ ಟೈಮ್ ಭಾಳ ಆಗಿತ್ತು. ಹಿಂಗಾಗಿ ಅವಸರ ಮಾಡತ್ತಿದ್ರು. ಈಗ ಬರೀ ತಾಳಿ ಗುಂಡ ಅಷ್ಟೇ ಸೇರಿಸಿ ಫೋಟೋ ತೆಗ್ಸಾಕತ್ಯಾರ ಇಲ್ಲಿ. ಆಮ್ಯಾಗ ಈ ಉಳ್ದಾರ ನೀವು ಹೆಣ್ಮಕ್ಳು ಹಿಂದಿದ್ದವ್ರ ಕರ್ಮನೆ ಅದು ಪೋಣಿಸ್ಕೊಂಬರ್ರಿ, ನಾವು ಹುಡುಗ ಹುಡುಗಿನ ತೊಗೊಂಡು ಹೋಕ್ಕಿವಿ ಅಂತಂದು ಇಲ್ಲಿ ಇಷ್ಟು ಮಾಡಿಸಿ ಫೋಟೋ ಹೊಡಿಸಿ ಹಿಂದಿದ್ದವ್ರ ಕರ್ಮನೆ ಪೋಣಿಸ್ರಿ ಅಂತಂದು ಹೇಳಿಬಿಟ್ಟು ಹೋದ್ರಿ. ಆಮ್ಯಾಗ ಇಲ್ಲಿ ಹೊಳ್ಳಿ ಮತ್ತೊಮ್ಮೆ ಸುರ್ಗಿ ಸುತ್ತಾರೆ ಇವ್ರು ಮುಂಜಾನೆ. ಈ ಸುರ್ಗಿ ಸುತ್ತಿದ ಮ್ಯಾಗನ ಅಕ್ಕಿ ಕಾಳು ಒಗಿತಿರ್ತೈತಲ್ಲ ರೀ, ಹಿಂಗಾಗಿ ಅವಸರ ಮಾಡಕತ್ತಿದ್ರು ಇಲ್ಲಿ. ನಿನ್ನ ರಾತ್ರಿನೂ ಇದನ್ನೆಲ್ಲ ಮಾಡಿನ ನೂಲು ಸುತ್ತ್ಯಾರ ಕರೆ ರೀ, ಮತ್ತೆ ಈಗ ಮತ್ತೊಮ್ಮೆ ಸುತ್ತಾರತ್ರಿ. ಹಿಂಗಾಗಿ ಇಲ್ಲಿ ಹುಡುಗ ಹುಡುಗಿಗೆ ಎಣ್ಣೆ ಹಚ್ಚಾತ್ತಾರ ನೋಡ್ರಿ ಇಲ್ಲಿ. ಎಣ್ಣೆ ಹಚ್ಚಿದಾದ ನಂತರ ಅರಿಶಿನ ಹಚ್ಚೋದ್ರಿ. ಅವಸರ ಅವಸರ ಆಕತ್ರಿ ಒಂದು ಮದುವೆ, ಯಾಕಂದ್ರೆ ಅಕ್ಕಿ ಕಾಳು ಟೈಮ್ ಹರಿಯಾಲಗು ಇರೋದ್ರಿಂದ ಭಾಳ ಗಡಿಬಿಡಿ ಆಗಿಬಿಡ್ತಿರಲ್ಲ. ನಿನ್ನ ರಾತ್ರಿನೂ ಹಿಂಗೆ ಎಣ್ಣೆ ಅದು ಹಚ್ಚಿಸ್ಕೊಂಡು ಆಮ್ಯಾಗ ಅರಿಶಿನ ಅದು ಹಚ್ಚಿಸ್ಕೊಂಡನ ಕರ್ಕೊಂಡು ಹೋಗಿದ್ರಿ. ಮತ್ತು ಈಗೂ ಎಣ್ಣೆ ಅದು ಹಚ್ಚಿಸಿ ಆಮ್ಯಾಗ ಅರಿಶಿನ ಹಚ್ಚಿ ಹಿಂಗೆ ಹಚ್ಕೊಂಡು ಕರ್ಕೊಂಡು ಹೋಗಿದ್ರಿ. ಇದು ಹಿಂಗೆ ಎಣ್ಣೆ ಅದು ಹಚ್ಚೋ ಟೈಮ್ದಾಗ ಒಂದು ಸ್ವಲ್ಪ ಸ್ವಲ್ಪ ಏನೂ ಹಚ್ಕೊಂಡಿಲ್ಲ ಅಂದ್ರೆ ಎಲಿಗೆ ಹತ್ತಿ ಹತ್ತೈತಿ, ಒಂದು ಸ್ವಲ್ಪ ಸ್ವಲ್ಪ ಬಂದೇ ಇರ್ತೈತೆ ರೀ ಅದು. ಒಂದು ಹಚ್ಚೋಣ ಹುಡುಗಿ ತಲೆ ಅದು ಹೆಕ್ಕೋದು ಅಷ್ಟು ಚಂದ ಆಗಲಿಲ್ಲ ರೀ. ಎಣ್ಣೆ ಹತ್ತಿ ಸೈಡೆಲ್ಲ ಕೂದ್ಲು ಕುಂದ್ರಾಕತ್ತರು, ಒಬ್ಲಿಲ್ಲ. ಹಿಂಗಾಗಿ ಸ್ಟೇಜ್ ಮ್ಯಾಗ ಹೋಗೋ ಟೈಮ್ದಾಗ ಸೇ ತಲೆ ಅಷ್ಟೊಂದು ಚಂದ ಆಗಲಿಲ್ಲ ರೀ ಅದು. ಹಿಂಗೆ ನಾ ಅವಸರ ಮಾಡತ್ತನ ಸುಮ್ಮ ಅರ್ಶಿನ ಅಟ್ ಹಚ್ಚಿಬಿಟ್ರೆ ಆತ್ಗಪ್ಪ ಅಂದು ಅಷ್ಟು ಹಚ್ಚಿಬಿಟ್ನಿ ನಾ. ಮತ್ತು ಫೋಟೋ ಹೊಡ್ಕೊಳಕ್ಕೆ ಹಿಡ್ರಿ ಅನ್ನಕತ್ರಿ. ಹಿಂಗಾಗಿ ಮತ್ತು ಹಿಡ್ದ್ನಿ ಅಲ್ಲಿ. ಇಲ್ಲಿ ಹೊಳ್ಳಿ ಸುರ್ಗಿ ಸುತ್ತೋದು ಇಲ್ಲ, ನಾನು ನೂಲು ಸುತ್ತೋದು. ನಿನ್ನಿದ್ದವ್ರೆಲ್ಲಾರು ಅದಿರು. ಮತ್ತು ಇವರು ಹುಡುಗಿ ಹುಡುಗನ ಅಕ್ಕಾರಿ ಮುಂದಿದ್ದವರು, ಅವರು ಅವ್ರ ದೊಡ್ಡಮ್ಮ ರೀ. ಇವರು ಹುಡುಗ ಹುಡುಗಿ ರೀ. ಆಮ್ಯಾಗ ಇವ್ರು ನಮ್ಮ ಅತ್ತೆಯವ್ರು ರೀ, ಅವ್ರಿಂದ ನಾ ರೀ. ನನ್ನ ಹಿಂದೆ ಇವ್ರು ಯಾರು ನನಗೆ ಅಷ್ಟು ಗೊತ್ತಿಲ್ಲ ರೀ.
ಹಿಂಗೆ ಸುತ್ತಾತಾರೆ ನೋಡಿರಿ. ನಾ ರಾತ್ರಿ ಹಂಗೆ ಸುತ್ರೆ ಹಂಗೆ ಎಲ್ಲ ಸೇಮ ರೀ, ಏನೂ ಚೇಂಜಸ್ ಇಲ್ಲ ರೀ ಅದ್ರೊಳಗೆ. ಆದ್ರೆ ಏನು ರೀ, ರಾತ್ರಿ ಸುತ್ತ ನೂಲು ಸುತ್ತಿದಾಗ ಹುಡುಗ ಹುಡುಗಿನ ಜಳಕ ಮಾಡ್ಸಿರ್ತಾರೆ ರೀ ಅರ್ಶಿನ ಹಚ್ಚಿ. ಇಲ್ಲಿ ಜಳಕ ಮಾಡ್ಸಂಗಿಲ್ಲ ಅಷ್ಟೇ, ಸುಮ್ಮ ಕಾಲು ಮೇಲೆ ನೀರು ಅಷ್ಟೇ ಹಾಕಿ ಬಿಡ್ತಾರತ್ರಿ. ಅರ್ಶಿಣನೂ ಹಚ್ಚೋದು, ಎಣ್ಣೆನೂ ಹಚ್ಚೋದು ಎಲ್ಲ ಮಾಡೋದು ರೀ, ಆರತಿನೂ ಮಾಡೋದು ಎಲ್ಲ ಮಾಡೋದು ಖರೆ. ಆದ್ರೆ ಏನು ನೀರಟ್ಟ ಸುರಿದು ಅರ್ಬಿ ಚೇಂಜ್ ಮಾಡಂಗಿಲ್ಲ, ಬರೀ ಕಾಲು ಮ್ಯಾಗ ಅಷ್ಟೇ ನೀರು ಹಾಕಿ ಕರ್ಕೊಂಡು ಹೋಕ್ಕಾರಿ. ಕರ್ಕೊಂಡು ಹೋಗಿ ಇದು ಅರ್ಬಿ ಮ್ಯಾಗನ ಅರ್ಶಿನ ಅರ್ಬಿ ಮ್ಯಾಗನ ಅಕ್ಕಿ ಕಾಳು ಬೀಳ್ಬೇಕು ರೀ ಜಗಲಿ ಮ್ಯಾಗನು. ಅಕ್ಷತಾರೋಪಣ ಅಂತಾರೆ ನೋಡ್ರಿ ಹಂಗೆ. ಆಮ್ಯಾಗ ಸ್ಟೇಜ್ ಮ್ಯಾಗ ಅಂದ್ರೆ ಮತ್ತೆ ದೊಡ್ಡ ಸೀರೆ ಬೇರೆ ಉಡ್ಸೋದು ಇರ್ತೈತೆ ರೀ. ಇಲ್ಲಿ ಇವರು ಒಂಬತ್ತುವರೆ ಅನ್ನುಡ್ದ ಜಗಲಿ ಮ್ಯಾಲೆ ಅಕ್ಕಿ ಕಾಳು ಬಿದ್ದು ಅಂದ್ರೆ ಅದರಿಂದ ಹತ್ತುವರೆಗೆ ಅದು ಖಾಲಿ ಆಕ ಆದ್ರಿ. ಆಮ್ಯಾಗ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಇದ್ದು ಸ್ಟೇಜ್ ಮ್ಯಾಗಿನ ಅಕ್ಕಿ ಕಾಳು. ಹೀಗಾಗಿ ಹುಡುಗಿನ ರೆಡಿ ಮಾಡೋಕ್ಕೂ ಟೈಮ್ ಸಿಕ್ತು ರೀ, ನಮಗೆ ರೆಡಿ ಆಗೋಕ್ಕೂ ಟೈಮ್ ಸಿಕ್ತು. ಆದ್ರೆ ಏನು ಹುಡುಗಿನ ರೆಡಿ ಮಾಡಕ್ಕಂದ್ರೆ ತಲೆನ ಅಷ್ಟು ಸರಿ ಆಗಲಿಲ್ಲ ರೀ, ಅದು ಯಾಕೋ ಎಣ್ಣೆ ಭಾಳ ಹತ್ತಿತ್ತು, ಹಿಂಗಾಗಿ ಅಷ್ಟೊಂದು ಚಲೋ ಆಗಲಿಲ್ಲ ರೀ. ಅದು ಬಿಟ್ರೆ ಸೀರೆ ಅದು ಮಸ್ತ್ ಕೂತ್ರಿ. ಹೆಂಗೆ ಉಡಿಸ್ತೀವಿ ಹಂಗೆ ಅದೇನು ಇಸ್ತ್ರಿ ಮಾಡ್ಬೇಕಂತ ಏನಿಲ್ಲ ರೀ, ಇಸ್ತ್ರಿ ಮಾಡ್ದಂಗನ ಕೂತು ಬಿಟ್ಟೈತೆ ರೀ ಸೀರೆ, ಅಷ್ಟು ಚಲೋ ಐತ್ರಿ. ಇಲ್ಲಿ ಮತ್ತು ಹೊಳ್ಳಿ ಎಣ್ಣೆ ಅದು ಹಚ್ಚತ್ತಾರ ನೋಡಿರಿ. ಆತು ಮುಗಿಸ್ಕೊಂಡು ಬಂದ್ರು ನೋಡಿರಿ ನೂಲು ಸುತ್ಕೊಂಡು. ಇಲ್ಲಿ ಅಕ್ಕಿ ಕಾಳು ಒಗ್ಯಾಕೆ ಸಜ್ಜು ಮಾಡ್ಯಾರ ನೋಡಿರಿ. ಹಿಂಗೆ ಮಾಡ್ತಾರೆ ನೋಡಿರಿ ನಮ್ಮ ಕಡೆ. ನಮ್ಮ ಕಡೆ ಅನ್ನೋಕ್ಕಿಂತ ನಮ್ಮ ಮಂದಿ ಒಳಗೆ ಹಿಂಗೆ ಮಾಡ್ತಾರೆ ರೀ. ಒಂದು ಒಂದು ಒಬ್ಬೊಬ್ಬರ ಅವ್ರವ್ರ ಕಾಸ್ಟ್ ಮ್ಯಾಗ ಅದು ಡಿಪೆಂಡ್ ಆಕತ್ರಿ, ಅದು ಹೆಂಗೆ ಹೆಂಗೆ ಆಕೈತಿ ಅನ್ನೋದು. ನಮ್ದು ಹಿಂಗೆ ಮಾಡ್ತಾರೆ ರೀ. ಆಮ್ಯಾಗ ಅಲ್ಲಿ ಅವಕ್ಕೆ ಏನಂತಾರಂದ್ರೆ ಆ ಕುಂದ್ರಾಕ ಅಕ್ಕಿ ಕಾಳು ಡಿಸೈನ್ ಮಾಡ್ಯಾರ ನೋಡಿರಿ, ಅದಕ್ಕೆ ಶಾಸಕಿ ಹೊಯ್ದತ್ತಾರೆ ನಮ್ಮ ಕಡೆ, ಶಾಸಕಿ ಹೋದಾರ ಅಂತಂದು ಅಂತಾರೆ ರೀ. ಆಮ್ಯಾಗ ಇದು ಹುಡುಗನ ಸೋದರ ಮಾವ ಆಗಿರ್ಬೋದು ರೀ ಇವರು, ಬಾಸಿಂಗ್ ಕಟ್ಟೋರು. ನಾ ಅವ್ರಿಗೆ ಆಯರ್ ಮಾಡ್ರಿ ನೋಡ್ರಿ ಇಲ್ಲಿ ಬಾಸಿಂಗ್ ಕಟ್ಟನ್ನ. ಬಾಸಿಂಗ್ ಕಟ್ಟಿದ ಮ್ಯಾಗ ಅಕ್ಕಿ ಕಾಳು ಇದು ತಾಳಿ ಕಟ್ಬೇಕಲ್ರಿ, ಹಿಂಗಾಗಿ ಮುಂಚೆ ಬಾಸಿಂಗ್ ಕಟ್ಟಿಸಿ ಅವ್ರಿಗೆ ಆಯರ್ ಮಾಡ್ರಿ ಇವರು. ಗಂಡನ ಮನೆಯವ್ರು ಮಾಡ್ರಿ ಇವ್ರು, ಗಂಡಿನ ಕಡೆದವರು ಅವ್ರಿಗೆ ಆಯರ್ ಮಾಡ್ರಿ ಇವರು. ಹಿಂದೆ ಬರ್ತಡೇ ಪೋಸ್ಟ್ರ್ ಐತಲ್ರಿ, ಅದು ಅವ್ರ ಹುಡುಗನ ಅಕ್ಕನ ಅಕ್ಕನ ಮಗನ ತಂಗಿ ಏನೋ ರೀ, ಅಷ್ಟೊಂದು ಗೊತ್ತಿಲ್ಲ ರೀ, ಕನ್ಫ್ಯೂಸ್ ಆಕೈತಿ. ಅವರ ಮಗನ ಬರ್ತಡೇದಾಗಿಂದ ಐತ್ರಿ ಅದು, ಅದನ್ನ ಅವ್ರು ತೆಗ್ದೇ ಇಲ್ಲ, ಹಂಗೆ ಐತ್ರಿ ಅದು. ಆಮ್ಯಾಗ ಇಲ್ಲಿ ಪೂಜೆ ಅದು ಮಾಡಿಸ್ತಾರೆ ನೋಡ್ರಿ ಹಿಂಗೆ ನಮ್ಮಲ್ಲಿ. ಕೈ ಮ್ಯಾಗ ಅಲ್ಲಿ ಏನೇನು ಇಟ್ಟಿರ್ತಾರೆ ಅಷ್ಟೊಂದು ನಾನು ನೋಡಲಿಲ್ಲ ರೀ, ಅಷ್ಟು ಲಕ್ಷ ಕೊಡಲಿಲ್ಲ. ಹಿಂಗೆ ಪೂಜೆ ಅದು ಮಾಡ್ತಾರೆ, ಹಾಲು ಅದು ಹಾಕ್ತಾರೆ, ಹಾಲು ನೀರು ಮುಂಚೆ ಹಾಲು ಹಾಕಿದ್ರಿ, ಹಾಲು ಹಾಕಿ ಪೂಜೆ ಮಾಡಿದ ನಂತರ ಹಿಂಗೆ ನೀರು ಹಾಕಿ ಮಾಡ್ತಾರೆ ನೋಡಿರಿ. ಆಮ್ಯಾಗ ಹುಡುಗ ಹುಡುಗಿ ಕೈಲಿ ಮತ್ತು ಹೊಳ್ಳಿ ಅಲ್ಲಿ ಮುಂದಿದ್ದದ್ದು ಪೂಜೆ ಮಾಡಿಸ್ತಾರೆ ಅವನ್ನ. ಇಲ್ಲಿ ಮಾಡಾಕತ್ತಾರೆ ನೋಡಿರಿ. ಹಿಂಗೆ ಪೂಜೆ ಮಾಡಿಸಿ ತಾಳಿ ಕಟ್ಟಿದ ನಂತರ ಇದೆಲ್ಲ ಪೂಜೆ ಅದು ಮಾಡಿಸ್ತಾರೆ ರೀ. ಮಾಡಿಸಿ ಆದ್ಮ್ಯಾಗ ಆತು ಇಷ್ಟು ಮುಗಿಸ್ರೆ ಮುಗೀತು ರೀ. ಅತ್ತಿಂದ ಹೊಳ್ಳಿ ಟೈಮ್ ಮಾತ್ರ ಚಲೋ ಸಿಕ್ತು ನಮಗೆ. ಇನ್ನು ಹತ್ತು ಹತ್ತುವರೆ ನೋಡೋದು ಮುಗಿಸ್ಬಿಟ್ರಿ ಇಷ್ಟ. ಅದಾದ್ಮ್ಯಾಗ ಹನ್ನೆರಡುವರೆ ತನಕ ಹುಡುಗಿನ ಕರೆಯಲಿಲ್ಲ ರೀ ಅಲ್ಲಿ. ಅತ್ತಿಂದ ಹನ್ನೆರಡುವರೆಗೊಮ್ಮೆ ಅದನ್ನ ಕಾಯಿ ಕಟ್ಟಾತಾರ ನೋಡ್ರಿ ಅಲ್ಲಿ ಹುಡುಗನ ಕಾಲ ಕೈಯಾಗ. ಅದನ್ನು ಸ್ವಾದ್ರ ಮಾವಳಾಗವ್ರೂ ಇಸ್ಕೊಬೋದು ರೀ. ಇಸ್ಕೊಂಡು ಖುಷಿಗಾಗಿ ಮಾವಗಳು ಅನ್ನೋಕ್ಕಿಂತ ಒಟ್ಟು ಪೌಣ್ಯಾರು ರೀ, ಪೌಣ್ಯಾರು ಆಗೋರು ಇಸ್ಕೊಂಡು ಖುಷಿಗಾಗಿ ರೊಕ್ಕ ಕೊಡೋಣ ಅದನ್ನು ಹೊಳ್ಳಿ ಅವ್ರಿಗೆ ಕೊಡ್ಬೇಕು ರೀ. ಅಂದ್ ಕಾಯಿ ಅವ್ರು ಕೊಡ್ಬಾರ್ದು, ಅಷ್ಟು ಗಚ್ಚಂಗೆ ಇಟ್ಕೋಬೇಕು ರೀ ಅದನ್ನು.
ಇವರು ಮೊಬೈಲೆಲ್ಲ ತೊಗೊಂಡಿದ್ರು ಹುಡುಗರು. ಅದನ್ನು ಏನೋ ಒಂದು ಸ್ವಲ್ಪ ರೊಕ್ಕ ಇಸ್ಕೊಂಡನ ಕೊಟ್ಟು ಕಾಣ್ತೈತ್ರಿ ಹುಡುಗರು ಫೋನ ನಮ್ಮ. ಆಮ್ಯಾಗ ಇಲ್ಲಿ ನಾವು ಸುರ್ಗಿ ಹಚ್ಚತ್ತೀವಿ ನೋಡಿರಿ. ಸುರ್ಗಿ ಹಚ್ಚೋದೊಂದು ಹರ್ಯಾಗನ ಕಾಟ ಜೋಡಿಸ್ಕೊಡ್ರಿ ಅಂದ್ರೆ ಯಾರೂ ಜೋಡಿಸ್ಲಿಲ್ಲ ರೀ. ಹಿಂಗಾಗಿ ಉಳ್ದೈತ್ರಿ ಅದು ಸುರ್ಗಿ ಹಚ್ಚೋದು. ಆ ಕಡೆ ಅಕ್ಕಿ ಕಾಳು ಬೀಳತ್ತಿದ್ದು ರೀ. ಆ ಸ್ಟೇಜ್ ಮ್ಯಾಗ ಕಾಣ್ತೈತೆ ನೋಡ್ರಿ ಅಲ್ಲಿ. ಅಕ್ಕಿ ಕಾಳು ಬಿದ್ದಾದ್ಮ್ಯಾಗ ಫೋಟೋ ಅದು ಹೊಡ್ಸ್ಕೊಳಕತ್ರಿ ಎಲ್ಲರೂ. ಅವಾಗ ನಾವು ಇಲ್ಲಿ ಸುರ್ಗಿ ಸಾಮಾನು ಹಚ್ಚಾಕತ್ತೀವಿ ರೀ. ಆ ಕಾಟ ಜೋಡಿಸ್ಕೊಟ್ರಿ ನಮಗೆ. ಆಮ್ಯಾಗ ಇಲ್ಲಿ ನಮ್ಮ ಚಾರು ನೋಡ್ರಿ, ಅದ್ರೊಳಗಿನ ಸಾಮಾನು ತಗೊಂಡು ಆಕೆ ಆಡಕ್ಕೆ ಆತಾಡ್ರಿ ಅವನ್ನ. ನಾವು ಸುರ್ಗಿ ಹಚ್ಚತ್ತೀವಿ ರೀ, ಆಕೆ ಅವ್ನು ತಕೊಂಡ್ ತಕೊಂಡ್ ಆಟ ಆಡತ್ತಾಳ್ರಿ. ಇವು ಬಾಂಡೆ ಹಚ್ಚೋದಕ್ಕೆ ನಿಮ್ಮ ಕಡೆ ಏನಂತಾರಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಸುರಿಗೆ ಅಂತೀವಿ ರೀ. ಸಾಮಾನೆಲ್ಲ ಚಲೋ ಕೊಟ್ಟಾರ್ರಿ. ಡಬಲ್ ಕಾಜಿನ ಟೇಸ್ರಿ ಐತ್ರಿ. ಆಮ್ಯಾಗ ಫ್ರಿಜ್ಜ, ಸೋಫಾ, ಕಾಟು ಚಲೋ ಐತ್ರಿ. ಆಮ್ಯಾಗ ಇವು ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಸಾಮಾನು ರೀ. ಇವೆಲ್ಲ ಚಲೋ, ಬಾಂಡೆನೂ ಚಲೋ ಕೊಟ್ಟಾರ್ರಿ. ಮನೆಯೂ ಅವರು ಹೊಸಾದು ಕಟ್ಟ್ಯಾರ್ರಿ. ನಮ್ಗೆ ಸ್ಟೇಜ್ ಕಡೆ ಅನ್ಕ ಭಾಳ ಹೋಗೋದಾಗಿದ್ದಿಲ್ಲ ರೀ. ಹಿಂಗಾಗಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೇನ್ರಿ ಅದನ್ನ. ಈಕೆ ನಮ್ಮ ಚಾರು ರೀ. ಇವ ನಾ ಇಲ್ಲಿ ಫೋಟೋ ಶೇರ್ ಮಾಡತ್ತೇನೆ ರೀ. ನಾನು ನಮ್ಮ ಮನೆಯವ್ರು ರೀ. ಮದುವೆ ಟೈಮ್ದಾಗ ನಾವು ಹಿಂಗೆ ರೆಡಿ ಆಗಿದ್ದೀವಿ ರೀ. ಈಗ ನಮ್ಮ ತಂಗಿ ರೀ. ಆಮ್ಯಾಗ ಇಲ್ಲಿ ನಾನು ನಮ್ಮ ಚಾರುನೂ ಅದೇವಿ ನೋಡ್ರಿ. ಫೋಟೋ ಹಿಂಗೆ ಒಟ್ಟು ಈ ಟೈಪ್ ರೆಡಿ ಆಗಿದ್ದೀವಿ ರೀ ನಾವು ಅವಾಗ ಮದುವೆ ಟೈಮ್ದಾಗ. ಅದು ಟೈಮ್ ಚಲೋ ಸಿಕ್ಕಿತ್ತು ನಮ್ಗೆ ರೆಡಿ ಆಗಕ್ಕೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಇದು ನಾವು ಉಟ್ಕೊಂಡಿದ್ದ ಸಾರಿ ರೀ, ನಮ್ಮ ತಂಗಿದ ಮದ್ವೆ ಸಾರಿ ರೀ ಇದು. ಸ್ಟೇಜ್ ಮ್ಯಾಗ ಅಕ್ಕಿ ಕಾಳು ಬೀಳೋದಿರ್ತೈತಲ್ಲ, ಆ ಸಾರಿ ಐತೆ ನೋಡ್ರಿ ಇದು.